ನನಗೂ ಒಂದು ನೆಟ್ಟಿಗೆ ಹೆಸ್ರಿಕ್ಕಿಲ್ಲ. ಹಾ, ಏನ್ ನಮ್ಮ ಅಪ್ಪ ಅಮ್ಮ ಹೆಸ್ರಿಕ್ಕವ್ರು. ಹಾ, ಇಷ್ಟೊತ್ತಿಗೆ ಮದುವೆ ಆಗಿ ಮಕ್ಕಳೇ ಆಗೋಗೋದು ನನಗೆ ನೆಟ್ಟಿಗೆ ಹೆಸ್ರಿಕ್ಕಿದ್ರೆ.
ಲೇ ಮಗ್ನೆ, ಯಾಕೋ ಒಬ್ನೇ ಬೈಕತ್ತಾ ಇದೆಯಲ್ಲ? ಹಾ, ಯಾಕೋ ಅಪ್ಪ ಮುಂದೆಲ್ಲ ಬೈಕತ್ತಾ ಇದೆಯಾ? ಏನಾಯ್ತು ನಿನ್ ಕಷ್ಟ?
ಅಪ್ಪ, ನನ್ನ ಕಷ್ಟ ಏನಂತ ಹೇಳಿ, ಮನೇಲಿ ಒಬ್ರು ಇಲ್ಲ ನನ್ನ ಕಷ್ಟ ಕೇಳಕ್ಕೆ.
ಲೇ ಮಗ್ನೆ, ನಿನ್ ಕಷ್ಟ ಕೇಳಕ್ಕೆ ನಾನು ಊರು ಸುತ್ಕೊಂಡು ನಿಂತಿದ್ದೆ. ಹಾ, ಇವಾಗ ಮನೆಗೆ ಬಂದಿದ್ದೀನಲ್ಲ, ಹೇಳು ಹೇಳು ನಿನ್ ಕಷ್ಟ ಏನಂತ ಹೇಳು, ಅದನ್ನೆಲ್ಲ ನಾನೇ ಬಗೆಹರಿಸ್ಕೊಡ್ತೀನಿ.
ಅಪ್ಪ, ನಂಗೆ ಬೇಗ ಯೂಟ್ಯೂಬ್ ರಾಮಕ್ಕನ್ ಜೊತೆ ಮದುವೆ ಮಾಡ್ಬಿಡಪ್ಪ. ಆ ಆ, ನಮ್ಮ ಅಜ್ಜಿ ಏನಾನ ಮಾಡ್ಲಿಲ್ಲ ಅಂದ್ರೆ ಆ ಯೂಟ್ಯೂಬ್ ರಾಕ ಯಾರ್ಯಾರನ್ನ ಮದುವೆ ಆಗ್ಬಿಟ್ರೆ ಕಷ್ಟ ಆಯ್ತದೆ, ಬೇಗ ಬೇಗ ಮಾಡ್ಬಿಡಪ್ಪ.
ಅಷ್ಟೇ ಮಗ, ಬಿಡೋ, ಬೇಗನೆ ಮಾಡ್ಬಿಡ್ತೀನಿ.
ಅಪ್ಪ, ನೀನೇನೋ ಬೇಗ ಮಾಡ್ಬಿಡ್ತೀಯ. ಅಲ್ಲಿ ಯೂಟ್ಯೂಬ್ ರಾಮಕ್ಕನ ಅಜ್ಜಿ ಅವಳೆ, ಅವಳಿಗೆ ಕಾರು ಹುಚ್ಚು ಕಣಪ್ಪ, ಕಾರು ಹುಚ್ಚು. ಕಾರ್ ಕೊಡಿಸ್ಲಿಲ್ಲ ಅಂದ್ರೆ ಯೂಟ್ಯೂಬ್ ರಾಮಕ್ಕನ್ ನನ್ನ ಮದುವೆ ಮಾಡೋದೇ ಇಲ್ಲ ಕಣಪ್ಪ.
ಲೇ ಮನೆ, ಎಲ್ಲಾರ್ಗು ಚಿನ್ನ ಮನೆ ಇಷ್ಟ ಆದ್ರೆ ಈ ಅಮ್ಮನ್ಗೇನಲ್ಲಿ ಕಾರ್ ಇಷ್ಟ? ಆ ಎರಡ್ ಶೀಟ್ ಹಾಕ್ಬಿಟ್ಟು ಎರಡು ಟೈರ್ ಕುಂಡ್ರಿಸ್ಕೊಟ್ಬಿಟ್ಟಿರ್ತಾರೆ, ಅದಂದ್ರೆ ಇಷ್ಟನೇನೋ?
ಅಪ್ಪ, ಶೀಟ್ ಆದ್ರೂ ಹಾಕು, ಟೈರ್ ಆದ್ರೂ ಹಾಕು, ನಂಗೆ ಗೊತ್ತಿಲ್ಲ, ಬೇಗ ಕಾರ್ ತಂದ್ಕೊಡಪ್ಪ. ನಾನು ತಗೊಂಡೋಗಿ ಆ ಅಜ್ಜಿ ತಲೆ ಮೇಲೆ ಬಿಸಾಕ್ಬಿಟ್ಟು ಯೂಟ್ಯೂಬ್ ರಾಮಕ್ಕನ ಕರ್ಕೊಂಡ್ ಬಂದ್ಬಿಡ್ತೀನಿ ಕಣಪ್ಪ.
ನನ್ ಮಗ ನನ್ಕಿಂತ ಫಾಸ್ಟ್ ಆಗವ್ನೆ. ಹಾ, ನನ್ ಮಗ ತಾನೇ?
ಅಲ್ಲ ಕಣಪ್ಪ, ಯಾರಪ್ಪ ನಂಗೆ ಹೆಸ್ರಿಕ್ಕಿದ್ದು ಅಪ್ಪಣ್ಣ ಅಂತ? ಹಾ, ಬೇರೆ ಹೆಸರು ಸಿಕ್ಲೇ ಇಲ್ವಾ ನಿಮ್ಗೆ? ಹಾ, ನಾಮಕರಣ ಮಾಡಿ ಮದುವೆ ಮಾಡೋಷ್ಟೊತ್ತಿಗೆ ನಾನು ಮುದ್ಕ ಮುದ್ಕ ಆಗೋಯ್ತೀನಿ ಕಣಪ್ಪ.
ಏ ಮಗ, ನಿನ್ ಜೀವನ್ ಕತೆ ಹೇಳ್ತೀನಿ ಕೇಳು. ನಾನು ನನ್ ಮಗ ರಾಜ ರಾಜನ್ ತರ ಇರ್ಬೇಕು, ರಾಜ ಅಂತ ಇಕ್ಕಣ ಅಂತ ಇದ್ದೆ. ಆದ್ರೆ ನಿಮ್ಮ ಅಜ್ಜಿ ಅವಳಲ್ಲೋ ಕ್ಯೂಡಿ ಕ್ಯೂಡಿ ನಿಮ್ಮ ಅಜ್ಜಿ. ಹಾ, ನಿಮ್ಮ ಅಜ್ಜಿ ಅವಳಲ್ಲ, ಅವಳೆ ಕಣ ನಿನ್ನ ಹೆಸರನ್ನ ಹಾಳು ಮಾಡಿದ್ದು ಕಣ ಮಗ. ನಾನು ನಿಮ್ಮ ಅಜ್ಜಿಗೆ ಹೇಳ್ದೆ, ಹೋಗ್ಬಿಟ್ಟು ಆ ಮಗಿನ್ ಕಿವಿಲಿ ಮೂರ್ ಸಲಿ ರಾಜ ರಾಜ ಅಂತ ಹೇಳ್ಬಿಟ್ಪ ಅಂದ್ರೆ ಅವಳು ಹೋಗ್ಬಿಟ್ಟು ಅಪಣ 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 ಅಂತ ಮೂರ್ ಸಲಿ ಹೇಳ್ಬಿಟ್ಟು ಬಂದು ನಿನ್ನ ಹೆಸರು ಅಪಣ್ಣಾಗೆ ಉಳ್ಕೊಬಿಡ್ತು ಕಣಲಿ.
ಏನಪ್ಪ ನನ್ನ ಕತೆನ ಯಾರ ಹತ್ರನಪ್ಪ ಹಿಂಗ್ ಹೋಗಿ ಹೇಳಿ? ಹಾ
ಮಗನೇ, ನಿನ್ ವ್ಯಥೆ ಏನು ಅಂತ ನಂಗೆ ಅರ್ಥ ಆಯ್ತದೆ. ಆ ಯೂಟ್ಯೂಬ್ ರಾಮಕ್ಕನ ಅಜ್ಜಿ ಅಲ್ವಾ? ಆ, ರಾಜಮ್ಮ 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 ಫೋನ್ ಮಾಡು. ಆ, ಮೂರ್ ಕಾರಲ್ಲ ನಾಲ್ಕು ಕಾರೇ ಕೊಡ್ಸ್ಬಿಡ್ತೀನಿ. ಮಾಡು ಮಾಡು, ಫೋನ್ ಮಾಡು, ನಾನು ಮಾತಾಡ್ತೀನಿ.
Train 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 train.
ಅಪ್ಪ, ಯಾರು ಫೋನ್ ಎತ್ತಾ ಇಲ್ಲ. ನನ್ನ ಅದೃಷ್ಟಕ್ಕೆ ಯೂಟ್ಯೂಬ್ ರಮಕ್ಕ ಫೋನ್ ಎತ್ಬಿಟ್ರೆ ಸಾಕಪ್ಪ, ಸಾಕು.
ಆರಂಟಿ ನನ್ ಮಗ ಯೂಟ್ಯೂಬ್ ರಾಮಕ್ಕನ ಮದುವೆ ಮಾಡ್ಲಿಲ್ಲ ಅಂದ್ರೆ ಕರ್ಕೊಂಡು ಓಡಾಗದಂತೂ ಫಿಕ್ಸು.
ಅಯ್ಯೋ, ಆವಾಗಿಂದ ಫೋನ್ ರಿಂಗ್ ಆಗ್ತೈತೆ, ನಾನು ನೋಡ್ಕೊಂಡೇ ಇಲ್ವಲ್ಲ. ಅಯ್ಯೋ, ಇದು ನಮ್ಮ ಹುಡ್ಗುಂದು ಫೋನು. ಫೋನ್ ರಿಸೀವ್ ಮಾಡೋಕ್ಕೆ ನನಗೆ ನಾಚಿಕೆ ಆಗ್ತೈತೆ. ಆ, ಅಯ್ಯೋ, ಫೋನ್ ರಿಸೀವ್ ಮಾಡಲಿಲ್ಲ ಅಂದ್ರೆ ಆಮೇಲೆ ಕಟ್ ಕಿಟ್ ಮಾಡ್ಬಿಡ್ತಾರಾ? ಹಲೋ, ಈ ಕಡೆಯಿಂದ ಯೂಟ್ಯೂಬ್ ರಮಕ್ಕ.
ರಮಕ್ಕ, ನಾನು ನಾನು ಹಾ ನಾನು ಮದ್ವೆ ಆಗ್ತಿರೋ ಗಂಡು, ಗೊತ್ತಾಯ್ತಾ?
ಅಯ್ಯೋ, ನಿಮ್ಮನ್ನ ಮರೆಯೋಕ್ಕಾಗತ್ತಾ ನಾನು? ಇಲ್ಲ ಇಲ್ಲ, ನಿಮ್ಮನ್ನ ಯಾವತ್ತಿದ್ರೂ ಮರೆಯಲ್ಲ.
ಚೆನ್ನಾಗಿದ್ದೀರಾ ಯೂಟ್ಯೂಬ್ ರಮಕ್ಕ? ಆ ಊಟ ತಿಂಡಿ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದೀರಾ?
ಓ, ನಮಗೆ ಊಟ ತಿಂಡಿ ಎಲ್ಲ ಇವಾಗ ಸ್ವಲ್ಪ ಕಡಿಮೆನೇ ಆಗೋಗ್ಬಿಟ್ಟಿದೆ. ಆ, ನಿಮ್ಮನ್ನ ಯಾವಾಗ ನೋಡ್ತೀನೋ, ನಿಮ್ಮ ಜೊತೆ ಯಾವಾಗ ಮಾತಾಡ್ತೀನೋ ಅನ್ನಿಸ್ಬಿಟ್ಟಿದೆ. ಯಾವಾಗ ಬರ್ತೀರಾ ನೀವು ಮನೆಗೆ?
ಯೂಟ್ಯೂಬ್ ರಮಕ್ಕ, ನನಗೂ ನಿಮ್ಮ ಮನೆಗೆ ಬರಬೇಕು ಅಂತ ಆಸೆ, ಆದ್ರೆ ಕಾರ್ ಬಂದಿಲ್ವಲ್ಲ ಇನ್ನ.
ಇಲ್ಲ ಇಲ್ಲ, ನೀವು ಹಂಗೆ ಹೇಳ್ಬಾರ್ದು. ಆ, ಹೋಗಿ ಆ ಕಾರ್ನ ಬೇಗ ರೆಡಿ ಮಾಡಿಸ್ಕೊಂಡು ತಗೊಂಡು ನಮ್ಮ ಅಜ್ಜಿ ಕೊಟ್ಬಿಡಿ. ಆ, ಅವಾಗ ನಾನು ನೀನು ಆ, ತುಂಬಾ ಮಾತಾಡ್ಬೋದು.
ಆದ್ರೂ ಯೂಟ್ಯೂಬ್ ರಮಕ್ಕ, ನನಗೆ ಅನ್ನ ಸೇರ್ತಾ ಇಲ್ಲ, ನೀರ್ ಸೇರ್ತಾ ಇಲ್ಲ. ಯಾವಾಗ ನಿಮ್ಮನ್ನ ನೋಡ್ತೀನೋ ಮಾತಾಡ್ತೀನೋ ಅಂತ ಒಂದೇ ಕಾಲಲ್ಲಿ ನಿಂತಿದ್ದೀನಿ.
ಅಯ್ಯೋ, ನೀವು ಒಂದೇ ಕಾಲಲ್ಲಿ ನಿಂತ್ಕೊಂಬೇಡಿ, ಕಾಲು ನೋವು ಬರುತ್ತೆ. ಕುಂತ್ಕೊಂಡು ಮಾತಾಡಿ.
ಯವ್ವಾ ಯೂಟ್ಯೂಬ್ ರಮಕ್ಕ, ನನ್ನ ಮಗ ಕುಂತ್ಕೊಂಡೆ ಮಾತಾಡ್ತಾ ಇರೋದು. ನಾನು ಅವರಪ್ಪ ಪಟೇಲ ಅಂತ ನಾನ್ ಮಾತಾಡ್ತೀನಿ.
ಅಲ್ಲ, ನೀವು ಪಕ್ಕದಲ್ಲಿ ಅಪ್ಪನ ಇಟ್ಕೊಂಡು ಹಂಗೆ ಮಾತಾಡ್ತಾ ಇದ್ದೀರಲ್ಲ, ಆ, ನಿಮ್ಗೇನು ಭಯ ಇಲ್ವಾ?
ಯವ್ವ ಯೂಟ್ಯೂಬ್ ರಾಮಕ್ಕ, ಭಯಾಗಿ ಎಲ್ಲ ಬಿಟ್ಟಾಕ್ಬಿಟ್ಟವ್ನೆ. ಇವಾಗ ಏನಿದ್ರು ಧೈರ್ಯಶಾಲಿ ಧೈರ್ಯಶಾಲಿ ಆಗ್ಬಿಟ್ಟವ್ನೆ. ಹುಡುಗಿನ ಕರ್ಕೊಂಡು ಓಡಾಕದಷ್ಟೇ.
ಹೋಗಿಯಪ್ಪ, ನಿಮ್ಮ ಅಪ್ಪ ಅಂತೂ ತುಂಬಾ ಕಾಮಿಡಿಯಾಗಿ ಮಾತಾಡ್ತಾರೆ. ಆ, ಕುಡಿ ಕುಡಿ, ಅವ್ರ ಹತ್ರ ಫೋನ್ ಕೊಡಿ, ನಾನು ಅವ್ರ ಹತ್ರ ಮಾತಾಡ್ತೀನಿ.
ಯೂಟ್ಯೂಬ್ ರಾಮಕ್ಕ, ನನ್ನ ಜೊತೆ ಮಾತಾಡು, ಆ, ಆಮೇಲೆ ನಮ್ಮ ಅಪ್ಪನ ಜೊತೆ ಮಾತಾಡಿವಂತೆ. ಆ ಆ, ನೀನು ಬಸ್ ಹತ್ಕೊಂಡು ನಮ್ಮೂರಿಗೆ ಬಂದ್ಬಿಡು, ಬಟ್ಟೆ, ಆ ಶೂ, ಚಪ್ಪಲಿ ಎಲ್ಲ ಕೊಡಿಸ್ತೀನಿ ನಿಮ್ಗೆ.
ಏ ರಾಮಕ್ಕ, ಹಂಗ್ ಮಾಡ್ಬೇಡ. ಈ ದಣ್ಣ ಮಗ ಹೇಳ್ತಾನೆ ಅಂತ ಬಸ್ ಗಿಸ್ ಎತ್ಕೊಂಡು ನಮ್ಮ ಊರಿಗೆ ಬಂದ್ಬಿಟ್ಟಿಯಾ? ಆಮೇಲೆ ನಿಮ್ಮ ಅಜ್ಜಿ ಊರವ್ರನ್ನೆಲ್ಲ ಕರ್ಕೊಂಡ್ ಬಂದು ನ್ಯಾಯ ಪಂಚಾಯತಿಗೆ ಇಟ್ಬಿಟ್ಟಾಳೆ. ಬೇಡ ಬೇಡ, ಬರ್ಬೇಡ ನೀನು.
ಅಪ್ಪ, ಶತ್ರು ಕಹಾ ಹೇ ಅಂದ್ರೆ ಬಗಲ್ ಮೇ ಹೈ ಅಂತ ಏನಪ್ಪ, ಏನ್ ಐಡಿಯಾ ಕೊಡ್ತಾ ಇದೀಯ ನೀನು? ಹಂಗೆ ಹೇಳ್ತಾ ಹೇಳ್ಬೇಕಪ್ಪ ನೀನು, ಹೇಳ್ಬೇಡ ಕಣಪ್ಪ ಹಂಗೆ.
ಇಲ್ಲ, ನೀವು ಕೋಪ ಮಾಡ್ಕೊಂಬೇಡಿ, ನಿಮ್ಮಪ್ಪ ಹೇಳಿದ್ ಕರೆಕ್ಟು. ನಾನೇನ ನಿಮ್ಮ ಊರಿಗೆ ಬಂದಿದ್ದು ನಮ್ಮ ಅಜ್ಜಿ ಗೊತ್ತಾಯ್ತು ಅಂದ್ರೆ ನಮ್ಮ ಅಜ್ಜಿ ಊರವ್ರನ್ನೆಲ್ಲ ಕರ್ಕೊಂಬಂದು ಆ ಆ, ನಿಮ್ಮನ್ನಂತೂ ಎಲ್ಲೂ ಬಿಡೋದಿಲ್ಲ, ಹುಡುಕಿಸಿ ಆ ಕಂಬ ಕಟ್ಟಾಕ್ಸಿ ಚೆನ್ನಾಗಿ ಓಡಿಸ್ಬಿಡ್ತಾರೆ. ಆಮೇಲೆ ಜೀವನದಲ್ಲಿ ನಂದು ನಿಮ್ದು ಮದ್ವೆನೇ ಆಗಲ್ಲ, ಹಂಗೆ ಮಾಡೋದು ಬೇಡಪ್ಪ.
ಲೇ ದಣ್ಣನ್ ಮಗನೇ, ಆ ಹುಡುಗಿಗಿರಷ್ಟು ಬುದ್ಧಿ ನಿನ್ಗಿಲ್ವಲ್ಲೋ? ಅವ್ರ ಅಜ್ಜಿನ್ ನೋಡಿದ್ಯಾ ಒಂದ್ಸಲಿ? ಅವ್ರ ಅಜ್ಜಿನ್ ನನ್ಸ್ಕ ನೀನು.
ಏ ಗೂಬೆ ನನ್ನ ಮಗನೇ, ನನ್ನ ಮೊಮ್ಮಗಳು ಕರ್ಕೊಂಡು ಓಡ್ ಬಂದಿದ್ದೇನೋ, ಇದೇ ಕತ್ತಿಲಿ ನಿನ್ ತಲೆ ಎಗರ್ಸ್ಬಿಟ್ಟು ಇವತ್ತು ತಲೆ ಬೇರೆ ಮುಂಡ ಬೇರೆ ಮಾಡ್ಲಿಲ್ಲ ನನ್ನ ಹೆಸರು ರಾಜ ಮಹಾರಾಜ ಮನೆ ಎಲ್ಲ ಕಣಲೇ.
ಅಜ್ಜಿ, ನಾನ್ ಕರ್ಕೊಂಡ್ ಬಂದಿಲ್ಲ ಕಣಜ್ಜಿ, ನಿಮ್ಮ ಮೊಮ್ಮಗ್ಳೇ ಓಡ್ ಬಂದಿದ್ದು. ಆ ನಾನ್ ಕರ್ಕೊಂಡ್ ಬಂದಿಲ್ಲ ಕಣಜ್ಜಿ. ಅಜಯ್ ಜಿ, ನನ್ ಬಿಟ್ಬಿಡಜ್ಜಿ. ಅಜಯ್ ಅಜ್ಜಿ, ಸಾಯ್ಸ್ಬೇಡ ಕಣಜ್ಜಿ.
ಏ ಮಗ್ನೇ, ಏನೋ ಒಬ್ಬೊಮ್ಮೆ ಮಾತಾಡ್ತಿದ್ದಿಲ್ಲ, ಏನಾಯ್ತು ಏನಾಯ್ತು?
ಅಪ್ಪ, ಇಲ್ಲೇ ರಾಜಮ್ಮಜ್ಜಿ ಬಂದ್ಬಿಟ್ಟವಳೆ. ಅಪ್ಪ, ರಾಜಮ್ಮಜ್ಜಿ ಬಂದ್ಬಿಟ್ಟವಳೆ. ನಾನು ಯೂಟ್ಯೂಬ್ ರಾಮಕ್ಕನ ಏನಾನ ಕರ್ಕೊಂಡ್ ಬಂದ್ಬಿಟ್ರೆ ಇದೇ ಕತ್ತಿಲಿ ಕಿವಿತೀನಿ ಅಂತವಳೆ. ಅಪ್ಪ ಅಪ್ಪ.
ಕೊಡ ಇಲ್ಲಿ ನನ್ನ ಫೋನು, ನಾನ್ ಮಾತಾಡ್ತೀನಿ. ಯಾವ ಅಜ್ಜಿನೂ ಬಂದಿಲ್ಲ, ಕೊಡ ಇಲ್ಲಿ. ರಮಕ್ಕ, ನಿಮ್ಮ ಅಜ್ಜಿನ ಇಮ್ಯಾಜಿನೇಷನ್ ಮಾಡ್ಕೊಂಡು ಎದುರ್ಕತಾವನ ಆಗ್ಲೇ ಇವನು. ಇವನು ನಿನ್ನ ಕರ್ಕೊಂಡು ಓಡೈತಾನ? ಆಗಲ್ಲ. ಇವನು ನನ್ನ ಮಗ ಎಲ್ಲೂ ಕರ್ಕೊಂಡು ಓಡಾಗಲ್ಲ, ಎದುರ್ಕೊಕ್ಲ ಇವನು.
ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರ್ಯಾರು ಮಂಡ್ಯ ಜನರ ಸಂತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಯೂಟ್ಯೂಬ್ ಮಕ್ಕಳಿಗೆ ಸಪೋರ್ಟ್ ಮಾಡ್ರಪ್ಪ. ಇದೇ ರೀತಿ ಒಳ್ಳೊಳ್ಳೆ ಕಾಮಿಡಿ ವಿಡಿಯೋನ ಮಾಡ್ತಾ ಇರ್ತೀನಿ, ನೋಡೋದನ್ನ ಮಿಸ್ ಮಾಡ್ಕೋಬೇಡಿ. ಈ ಸ್ಟೋರಿ ಇಷ್ಟ ಆದರೆ ನಿಮಗೆ ಪ್ಲೀಸ್ ಒಂದು ಕಮೆಂಟ್ಸ್ ಮಾಡೋದನ್ನ ಮರಿಬೇಡ್ರಿ. ಯಾರ ಯಾರ್ದಾದ್ರೂ ವೆಡ್ಡಿಂಗ್ ಆನಿವರ್ಸರಿ, ಬರ್ತಡೇ ಇದ್ರೆ, ಯೂಟ್ಯೂಬ್ ಮಕ್ಕ ಏನಾದರೂ ವಿಶ್ ಮಾಡಬೇಕು ಅಂತ ಆಸೆ ಇದ್ರೆ ಪ್ಲೀಸ್ ಕಮೆಂಟ್ಸ್ ಮಾಡೋದನ್ನ ಕೂಡ ಮರಿಬೇಡ್ರಿ. ಬಲ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.